ನಮಸ್ಕಾರ ಸ್ನೇಹಿತರೆ, ನಾನು ಚೂಡಾಮಣಿ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಿ ಎಂದು ಭಾವಿಸುತ್ತಾ ನಿಮ್ಮನ್ನೆಲ್ಲ ನನ್ನ PRATHA KUMTA YouTube ಚಾನೆಲ್ಗೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ.
ಸ್ನೇಹಿತರೆ, ನಾನು ಆನ್ಲೈನಿಂದ ಅಗ್ಲೋನಿಮಾ ಸಸ್ಯವನ್ನು ತರಿಸಿಕೊಂಡಿದ್ದೆ. ತನ್ನ ಸುಂದರ ಎಲೆಗಳಿಂದಾಗಿ ಪ್ರಸಿದ್ಧತೆಯನ್ನು ಹೊಂದಿದಂತಹ ಒಂದು ಸಸ್ಯ. ನನಗೆ ಈ ಗಿಡ ತುಂಬ ಇಷ್ಟ ಆಗಿತ್ತು. ಬೇರೆ ಬೇರೆ ಕಡೆಗೆ ಅದನ್ನು ವಿಚಾರಿಸಿದೆ, ಆದರೆ ಸಿಗಲಿಲ್ಲ. ಕೊನೆಗೆ ಆನ್ಲೈನಲ್ಲಿ ನೋಡಿದಾಗ ನನಗೆ ಅದು ತುಂಬ ಇಷ್ಟ ಆಯಿತು. ಹಾಗಾಗಿ ಅದನ್ನು ನಾನು ತರಿಸ್ಕೊಂಡಿದ್ದೇನೆ. ಇಂದು ನಾನು ಅದನ್ನು ಅನ್ಬಾಕ್ಸಿಂಗ್ ಮಾಡಿ ಸಸ್ಯ ಹೇಗೆ ಬಂದಿದೆ ಅಂತ ಗೊತ್ತಿಲ್ಲ ನನಗೆ, ನೋಡ್ತಾ ಇದ್ದೇನೆ. ಅದನ್ನು ನಾನು potting ಮಾಡೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ನೀವು ನೋಡ್ತಾ ಇದ್ದೀರಿ, ಗಿಡ ತುಂಬ ಚಿಕ್ಕದಿದೆ, ಪರವಾಗಿಲ್ಲ, ಹೇಗಾದರೂ ಬದುಕಿಸ್ಕೊಳ್ಬೇಕು. ಓ, ಒಳಗಡೆ ಒಂದು ಸಣ್ಣ ಗ್ರೋ ಬ್ಯಾಗ್ ಕೂಡ ಇಟ್ಟಿದ್ದಾರೆ. ಮಣ್ಣು ಚೆನ್ನಾಗಿದೆ, ಪುಡಿ ಹುಡಿಯಾಗಿದೆ. ಅಂದರೆ ಗಿಡವನ್ನು ಕಿತ್ತು ಇದರಲ್ಲಿ ಹಾಕಿ ಕಳಿಸಿದ್ದಾರೆ. ಆದರೆ ಗಿಡಕ್ಕೆ ಯಾವುದೇ ಒಂದು ಪೆಟ್ಟಾಗಿಲ್ಲ, ಚೆನ್ನಾಗಿದೆ, ಎಲೆ ಕೂಡ ಚೆನ್ನಾಗಿದೆ. ಆದರೆ ತುಂಬ ಚಿಕ್ಕದು, ಪರವಾಗಿಲ್ಲ, ಏನು ಮಾಡೋದು, ನನಗೆ ಬೇಕಾಗಿತ್ತಲ್ವ. ಈಗ ನಾವು potting ಹೇಗೆ ಮಾಡೋದು ಅಂತ ನೋಡೋಣ. ನಿಮ್ಗೆ ಗೊತ್ತೇ ಇದೆ, ನಾನು ತುಂಬ ವಿಡಿಯೋದಲ್ಲಿ ಅದನ್ನು ತಿಳಿಸಿದ್ದೇನೆ. ಮೊದಲು ನಾನು ಚಿಕ್ಕ ಪಾಟಲ್ಲಿ ಅದನ್ನು ಹಾಕ್ತಾ ಇದ್ದೇನೆ. ಬುಡದಲ್ಲಿ ತೂತು ಮಾಡಿದಂತಹ ಒಂದು ಸಣ್ಣ ಪಾಟ್, ಅದು ನೀರು ಹೋಗಲಿಕ್ಕೆ ತೂತು ಮಾಡಿದ್ದೇನೆ. ಆಮೇಲೆ ಬುಡದಲ್ಲಿ ಮಣ್ಣು ನೀರಿನ ಮುಖಾಂತರ ಹೊರಟು ಹೋಗದೇ ಇದ್ದಂಗೆ ಅಡಿಕೆ ಸಿಪ್ಪೆಯನ್ನು ಹಾಕ್ತಾ ಇದ್ದೇನೆ. ಭತ್ತದ ಹೊಟ್ಟು, ಮಣ್ಣು ಮತ್ತು ವರ್ಮಿಸೆಲ್ಲನ್ನು ಮಿಕ್ಸ್ ಮಾಡಿ ನಾನು ಮಣ್ಣನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಆ ಮಣ್ಣನ್ನು ಅದಕ್ಕೆ ನಾನು ಹಾಕ್ತಾ ಇದ್ದೇನೆ. ಅದರ ಜೊತೆಗೆ ಪಾಟಿಂದ ಬಂದಂಥ ಮಣ್ಣನ್ನು ಕೂಡ ನಾನು ಅದಕ್ಕೆ ಹಾಕಿದೆ ನೋಡಿ. ಅಂದರೆ ಆಮೇಲೆ ಬದಲಾವಣೆ ಮಾಡ್ತೇನೆ, ನಾನು ದೊಡ್ಡ ಪಾಟ್ಗೆ ಹಾಕ್ತೇನೆ. ಈಗ ಗಿಡ ಚಿಕ್ಕದಿರೋದ್ರಿಂದ ಚಿಕ್ಕ ಪಾಟಿಗೆ ಅದನ್ನು ಹಾಕ್ತಾಯಿದ್ದೇನೆ ನೋಡಿ. ತೆಗೆದಿದ್ದೇನೆ ಗಿಡಕ್ಕೆ. ಅಂದರೆ ಸದ್ಯ ಅವರು ಮಾತ್ರ ಕಿತ್ತಿದ್ದು, ಅದು ಬೇರ್ಕು ಹಾಗೇ ಇದೆ, ಅದಕ್ಕೊಂಚೂರು ನೀರಿನ ಪಸಿ ಕೂಡ ಇಲ್ಲ.
ಬೇರು ಚೆನ್ನಾಗಿದೆ, ಬದುಕಬಹುದು ಅನ್ನುವಂಥ ಕಾನ್ಫಿಡೆನ್ಸ್ ಬರ್ತಾಯಿದೆ. ಅದು ಹೋಲ್ ಮಾಡಿ ಅದರಲ್ಲಿ ನಾನು ಹಾಕ್ತಾಯಿದ್ದೇನೆ, ಮಧ್ಯದಲ್ಲಿ ನಡ್ತಾ ಇದ್ದೇನೆ. ಅದೇ ಮಣ್ಣನ್ನು ಅವ್ರು ಕಳಿಸಿದಂಥ ಮಣ್ಣನ್ನೇ ಅದಕ್ಕೆ ಅದರ ಬೇರಿಗೆ ತಾಕುವಂತೆ ಹಾಕ್ತಾಯಿದ್ದೇನೆ. ಒಂಚೂರು ಅದರಲ್ಲಿ ತೇವಾಂಶ ಇಲ್ಲ, ತುಂಬ ಹುಡಿ ಹುಡಿಯಾದ ಮಣ್ಣು ಚೆನ್ನಾಗಿದೆ. ಈಗ ನಾನು ಕೂಡ ಅದಕ್ಕೆ ಕೆಂಪು ಮಣ್ಣನ್ನು ಹಾಕ್ಕೊಟ್ಟಿದ್ದೇನೆ. ನೋಡೋಣ ಮುಂದೆ ಹೇಗೆ ಬದುಕುತ್ತೆ ಅಂತ. ಸ್ವಲ್ಪ ಬುಡವನ್ನು ಪ್ರೆಸ್ ಮಾಡಿ ಗಟ್ಟಿ ಮಾಡ್ತಾಯಿದ್ದೇನೆ. ಸ್ನೇಹಿತರೆ, ಈ potting ಮಾಡೋದನ್ನು ನೀವು ನೋಡಿದ್ರಿ. ಗಿಡ ದೊಡ್ಡಾದ ಮೇಲೆ ಮತ್ತೆ ನಿಮಗೆ ತೋರಿಸ್ತೇನೆ. ಆಮೇಲೆ ರೀಪಾಟ್ ಮಾಡೋದು ಮತ್ತೆ ಇದ್ದೇ ಇರುತ್ತೆ. ದೊಡ್ಡಾದ ಮೇಲೆ ಗಿಡವನ್ನು ಬದುಕಿಸ್ಕೊಳ್ಳಿಕ್ಕೆ ಮೊದಲು ಟ್ರೈ ಮಾಡ್ತೇನೆ. ಹೊಸದಾಗಿ ಬಂದಂಥ ಗಿಡ ಅದನ್ನು ಹಾಗೇ ಒಂದು ಸ್ವಲ್ಪ ದಿವಸ ಆ್ಯಕ್ಚುಲಿ ಇಡಬೇಕು, ಒಂದು ವಾರ ಆದ್ರೂ ಈ ಉಳಿದ ಸಸ್ಯಗಳ ಜೊತೆಗೆ ಇಡಬೇಕು. ಆದರೆ ಏನಾಗಿದೆ ಅಂತ ಹೇಳಿದ್ರೆ ಅದಕ್ಕೆ ಏನೂ ನೀರಿನ ಹನಿಯೇ ಇಲ್ಲ. ಹಾಗಾಗಿ ಬೇರೆ ಪಾಟಲ್ಲಿ ನಾನು ಅದನ್ನು ಶಿಫ್ಟ್ ಮಾಡಲೇಬೇಕಾಗಿದೆ. ಚಿಕ್ಕ ಪಾಟಲ್ಲಿ ಅದನ್ನು ಶಿಫ್ಟ್ ಮಾಡಿದ್ದೇನೆ. ನೀವು ಇಲ್ಲಿವರೆಗೆ potting ಮಾಡೋದನ್ನು ನೋಡಿದ್ದೀರಿ. ದಯವಿಟ್ಟು ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಇಲ್ಲಿಯವರೆಗೂ ನನ್ನ ಈ ವಿಡಿಯೋ ನೋಡಿದ ತಮಗೆಲ್ಲ ಧನ್ಯವಾದಗಳು. ಮುಂದಿನ ಒಂದು ಉಪಯುಕ್ತ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರಗಳು.